Audio Jungle. Audio Jungle.
ಚುನಾವಣೆಯ ಫಲಿತಾಂಶದ ನಂತರ ಶ್ರೀಮಾನ್ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ತಿಳಿಲಾರ್ದಂಥ ಪರಿಸ್ಥಿತಿಯೊಳಗೆ ಒದ್ದಾಡಕತ್ತಾರೆ. ಸುಮಾರು ಮೂರು ತಿಂಗಳಿಂದ ದಾಖಲಾದ ಪ್ರಕರಣಕ್ಕೆ ಸರ್ವೋಚ್ಚ ನಾಯಕರಾದಂಥ ಸನ್ಮಾನ್ಯ ಯಡಿಯೂರಪ್ಪನವರ ವಿರುದ್ಧ ಮೂರು ತಿಂಗಳ ಹಿಂದೆ ದಾಖಲಾದಂಥ ಒಂದು ಪ್ರಕರಣಕ್ಕೆ ಅರೆಸ್ಟ್ ವಾರೆಂಟನ್ನು ಅರೆಸ್ಟ್ ವಾರೆಂಟನ್ನು ತರುವಂತಹ ದ್ವೇಷದ ರಾಜಕಾರಣವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಮಾಡಿದೆ ಅಂತ ಹೇಳ್ತಾ ಇದನ್ನು ಕಟುವಾಗಿ ನಾನು ಖಂಡಿಸ್ತೇನೆ. ಸನ್ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಸಾಹೇಬರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಆ ಹೆಣ್ಮಗಳಿಗೆ ಗಣ್ಯ ವ್ಯಕ್ತಿಗಳ ಮೇಲೆ, ಪ್ರಭಾವಿ ವ್ಯಕ್ತಿಗಳ ಮೇಲೆ ದೂರು ಕೊಡುವಂಥ ಒಂದು ಹವ್ಯಾಸ ಐತಿ, ಇದನ್ನು ಭಾಳ ಸೀರಿಯಸ್ ಆಗಿ ತಗೋಬೇಕಾದಂಥ ಅವಶ್ಯಕತೆ ಇಲ್ಲ ಅನ್ನುವಂಥ ಹೇಳಿಕೆಯನ್ನು ಕಾಂಗ್ರೆಸ್ ಪಕ್ಷದ ಪ್ರಮುಖರಾದಂಥ ಗೃಹ ಸಚಿವರಾದಂಥ ಸನ್ಮಾನ್ಯ ಪರಮೇಶ್ವರ್ ಸಾಹೇಬರು ಹೇಳಿಕೆ ಕೊಟ್ಟಿದ್ದರು. ಅರೆಸ್ಟ್ ವಾರೆಂಟನ್ನು ತಗೊಂಡು ದ್ವೇಷದ ರಾಜಕಾರಣವನ್ನು ಮಾಡಿದರು. ನ್ಯಾಯಾಲಯದ ಮೇಲೆ ನಮಗೆ ವಿಶ್ವಾಸ ಐತೆ ಅಂತೇಳಿ ಇಷ್ಟು ಚೀಮಾರಿಯನ್ನು ಹಾಕಿಸಿಕೊಳ್ಳುವಂಥ ಹೀನಾಯ ಕೆಲಸವನ್ನು ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಾಡೈತಿ. ಇನ್ನಾದರೂ ಭ್ರಮೆಯೊಳಗಿಂದ ಅವರು ತೆಳಗೆ ಬರಬೇಕು. ಹಣಕಾಸಿನ ಹೊರೆಯನ್ನು ತಗ್ಸಾಕ ಇಲಾಖೆವಾರು ಎಲ್ಲ ವಸ್ತುಗಳ ಮೇಲೆ ಬೆಲೆ ಏರಿಕೆಯನ್ನು ಮಾಡಿದರು. ಈ ಸರ್ಕಾರದ ಪಂಚ ಗ್ಯಾರಂಟಿ ಜೊತೆಗೆ ಆರನೇ ಗ್ಯಾರಂಟಿ ಏನಂದ್ರೆ ಎಲ್ಲ ವಸ್ತುಗಳ ಬೆಲೆ ಏರಿಕೆನ ಆರನೇ ಗ್ಯಾರಂಟಿ. ಈ ಜನರ ದುಡ್ಡನ್ನು ಈ ಕಿಸೆಯಿಂದ ತೆಗೆದು ಈ ಕೈಯಿಂದ ಕೊಟ್ಟ ಪಂಚ ಗ್ಯಾರಂಟಿ ಅನ್ನೋದು ಆರ್ಥಿಕ ಶಿಸ್ತಿಲ್ದಂಥ, ಆರ್ಥಿಕತೆಯ ಬಗ್ಗೆ ಲಕ್ಷ್ಯ ಇಲ್ದಂಥ, ಕೇವಲ ಭ್ರಮಾಲೋಕದಲ್ಲಿ ನಡೀತಿರ್ತಕ್ಕಂಥ ಈ ಸರ್ಕಾರ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯನ್ನು ಏರಿಸಿದ್ದು ನೋಡ್ರಿ, ಇದುವರೆಗೂ ಒಂದು ತಿಂಗಳಿಗೆ ಸಾವಿರದ ಏಳುನೂರು ಕೋಟಿ ರೂಪಾಯಿ ಪರ್ ಮಂತ್ ಡೀಸೆಲ್ ಮತ್ತು ಪೆಟ್ರೋಲ್ ಮೇಲೆ ಸೇಲ್ ಟ್ಯಾಕ್ಸ್ ಸರ್ಕಾರಕ್ಕೆ ಬರ್ತಿತ್ತು. ಇವತ್ತು ಮತ್ತೆ ಎರಡು ನೂರು ರೂಪಾಯಿ ಹಾಕಿದ್ರಿಂದ ಟೋಟಲ್ ಒಂದು ತಿಂಗಳಿಗೆ ಎರಡು ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿ ಹೊರೆ ಕರ್ನಾಟಕ ರಾಜ್ಯದ ಜನರ ಮೇಲೆ ಬೀಳ್ತದೆ. ಈ ತೆರಿಗೆ ಏರಿಕೆಯನ್ನು ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಖಂಡಿಸಿದ್ದಾರೆ. ನಾವು ಕೂಡ ಖಂಡಿಸಿ ರಾಜ್ಯಾಧ್ಯಕ್ಷರ ಸೂಚನೆ ಮೇರೆಗೆ, ಪಕ್ಷದ ಸೂಚನೆ ಮೇರೆಗೆ ಹೋರಾಟವನ್ನು ಹಮ್ಮಿಕೊಳ್ತೇವೆ. ಎಲ್ಲದಕ್ಕೂ ಡೀಸೆಲ್ ಬೇಕು, ಎಲ್ಲದಕ್ಕೂ ಪೆಟ್ರೋಲ್ ಬೇಕು. ಅದನ್ನು ಹೆಚ್ಚಾಗಿದ್ದರಿಂದ ಮುಂಬರುವಂಥ ಪೆಟ್ರೋಲ್ ಡೀಸೆಲ್ ಮೇಲಿನ ಅವಲಂಬಿತ ವ್ಯವಹಾರಗಳೆಲ್ಲ ಹೆಚ್ಚಾಕ್ಕವು. ಶಕ್ತಿ ಯೋಜನೆ ಆ ಶಕ್ತಿ ಯೋಜನೆಗೆ ಏನು ಹಣ ಬೇಕಾಗಿತ್ತಲ್ಲ, ಆ ಹಣವನ್ನು ಬಸ್ ದರ ಹೆಚ್ಚಿಗೆ ಮಾಡಿ ತುಂಬಿಕೊಂಡ್ರು. ಸಾರ್ವಜನಿಕರಿಂದ ಗ್ರೈನಿಯರು ಬಂದರು, ಅವರು ಗ್ರೈನಿಯರು ಇತ್ತ ಏರಿಕೆ ಒಳಗೆ ಬಂದರು, ಡೀಸೆಲ್ ಪೆಟ್ರೋಲ್ ಒಳಗೆ ಇಲ್ಲಿ ವಸೂಲು ಮಾಡಿದರು, ಅಲ್ಲಿ ಬಗ್ಗೆ ಫ್ರೀ ಬಿಟ್ಟೆವು ಅಂತ ಹೇಳಿದ್ರು. ಹಿಂಗೆ ಇನ್ನು ನಾಲ್ಕು ಗ್ಯಾರಂಟಿಗೆ ಮತ್ತೆ ಅವ್ರು ರೇಟ್ ಹೆಚ್ಚಿಗೆ ಮಾಡ್ತಾರೆ. ಈಗ ಒಂದು ಗ್ಯಾರಂಟಿ ಕಂಪನ್ಸೇಟ್ ಮಾಡಿಕೊಂಡ್ರು. ಈ ಏರಿಕೆಯನ್ನು ಕೂಡಲೇ ಇಳಿಸಬೇಕು, ಮೊದಲನೇ ಯಥಾಸ್ಥಿತಿಗೆ ತರಬೇಕು ಅನ್ನುವಂಥ ಒತ್ತಾಯವನ್ನು ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಘಟಕ ಒತ್ತಾಯವನ್ನು ನಾವು ಮಾಡ್ತೇವೆ. ಇದರ ವಿರುದ್ಧ ಹೋರಾಟವನ್ನು ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ.